ಹೊತ್ತಿ ಉರಿದ ಒಣಮೇವು ಸಾಗಿಸುತ್ತಿದ್ದ ಲಾರಿ ಹಾರುಗೇರಿ ಪಟ್ಟಣದ ಹೊರವಲಯದ ಬಳಿ ಘಟನೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಹಾರುಗೇರಿ ಪಟ್ಟಣವನ್ನ ತಾಲೂಕು ಕೇಂದ್ರವನ್ನಾಗಿಸುವಂತೆ ಒತ್ತಾಯಿಸಿ ಬಂದ್ಗೆ ಕರೆ ಹಿನ್ನೆಲೆ ಪರ್ಯಾಯ ದಾರಿಯಿಂದ ರಾಯಭಾಗ ಕಡೆಗೆ ಸಾಗ್ತಾ ಇದ್ದ ಲಾರಿ ರಸ್ತೆ ಮೇಲಿನ ವಿದ್ಯುತ್ ತಂತಿ ತಗುಲಿ ಲಾರಿಗೆ ಹೊತ್ತಿಕೊಂಡ ಬೆಂಕಿ. ಮೇವಿಗೆ ಬೆಂಕಿ ತಗುಲಿದ ವಿಚಾರ ತಿಳಿಯದೆ ಲಾರಿ ಚಲಾಯಿಸಿದ ಚಾಲಕ ರಸ್ತೆ ಮೇಲೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದ ಬೆಂಕಿ ಹೊತ್ತಿದ ಮೇವು ರಸ್ತೆ ಮೇಲೆ ಬಿದ್ದ ಬೆಂಕಿಯನ್ನ ನೀರು ಹಾಕಿ ನೀರು ಹಾಕಿ ನಂದಿಸಿದ್ದಾರೆ ಸಾರ್ವಜನಿಕರು. ಇನ್ನು ಬೆಂಕಿ ಹೊತ್ತಿರುವ ವಿಷಯ ತಿಳಿತಾ ಇದ್ದಂತೆಯೇ ಲಾರಿಯಿಂದ ಇಳಿದ ಚಾಲಕ ಕೂಡಲೇ ಅಗ್ನಿಶಾಮಕ ದಳದವರಿಗೆ ಮಾಹಿತಿ ರವಾನೆ ಮಾಡಲಾಗಿದೆ. ಸ್ಥಳಕ್ಕೆ ಆಗಮಿಸಿದ್ದ ಅಗ್ನಿಶಾಮಕ ದಳದ ಸಿಬ್ಬಂದಿಯಿಂದ ಬೆಂಕಿ ನಂದಿಸುವ ಕಾರ್ಯ ಜರುಗಿದೆ. ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ಏ ಬ್ಲಾಸ್ಟ್ ಆಗ್ತಾರೆ ಮೇಡಮ್, ನೀವು ಟಾಕೆ ಬ್ಲಾಸ್ಟ್ ಆಗ್ತಾರೆ ಮೇಡಮ್. ಡೀಸೆಲ್ ಟ್ಯಾಂಕಿ ಇದು
ಏ ಅಲ್ಲಿ ಅದಾರ ನಮ್ಮ
ಹಂಗಿರುದಿಲ್ಲ ಅಣ್ಣ.
ಸರ್
ಏ ನೀರು ವಾಟರ್ ಇದ್ರ ಐತಲ್ಲ ಡೀಸೆಲ್ ಟ್ಯಾಂಕ್. ಏ ಹಿಂದೆ ಹಿಂದೆ.
ಏ ನೀರು ಜರ ಸಾವಕಾಶ ಇಡ ತಮ್ಮ. ನೀರು ಯಾರು ವ್ಯವಸ್ಥೆ ಮಾಡ್ಬೇಕ್ರಿ, ಯಾವ್ರ ಟ್ಯಾಂಕರ್ ಅದ.
ಹೇಳುದು ರಾಮದಿ ರಾಮದಿ ದೊಡ್ಡ ಹೇಳುದು ಮೊಬೈಲ್.
ಮುನ್ಸಿಪಾಲ್ಟಿ ಅವ್ರ ನಂಬರ್ ಕೊಡ್ರಿ ಯಾರು ಒಂದಿಲ್ಲ.
ಏ ಓಂಕಾರ, ಮುನ್ಸಿಪಾಲ್ಟಿ ನಂಬರ್ ಐತಲ್ ಕೊಡ್ಲಿ.
ಕೊಡ್ತೀನಿ ತಡಿ, ಇಲ್ಲ ಕೊಡ್ತೀನಿ ತಡ್ರಿ.
ನಂಬರ್
ಹೊರಚಾರ್ ತಗೋರಿ.
ಸಾಕ್ರಲ್ಲ ಒಂದು ನಿಮಿಷ.
ಸರ ಸರ್ ಒಳಗೆ ಬಿಡೋದನ್ರಿ ನೀರ ಈ ಕಡೆ.
ಸರ್ ಹಿಂಗ್ ಬಿಡ್ರಿ ನೀರು ಸರ್, ಮ್ಯಾಗ ಬಿಡ್ರಿ ನೀರು ಪೂರಾ ಹೋಲೆ. ಆ ಪಳ ಆಗಲ್ರಿ, ಮತ್ತೆ ಹೆಂಗ್ ಬಿಡಾರ ನೀರತ್ತ? ಟೈರ್ ಮ್ಯಾಗ
ಮ್ಯಾಲ್ ಬಿಡ್ರಿ, ಮ್ಯಾಲ್ ಬಿಡ್ರಿ ಸರ, ಮ್ಯಾಲ್ ಬಿಡ್ರಿ.
ಏ ಮ್ಯಾಗ್ ಮ್ಯಾಗ್ ಬಿಡ್ರಿ ಸರ, ಮ್ಯಾಗ್ ಬಿಟ್ರ ಬೀಳೋದ್ರವ.
ಬಿಡ್ಬೇಕ್ರಿ, ತೆಳಗ್ ಬಿಡ್ಬಾರ್ದವ ಸರ್. ಮ್ಯಾಗ ಬಿಡ್ರಿ ನೀರ.
ಮ್ಯಾಗ್ ಬಿಡ್ರಿ.
ನೀರು ಆಗ್ಯಾವ ಹೋಪ.
ನೀರ್ ಆಗ್ಯಾವ ಅದ್ರನ್ನು.
ಡೀಸೆಲ್ ಟ್ಯಾಂಕಿ ಹತ್ತೈತಿ. ಡ್ರೈವರ್ ಇಲ್ದಾನ
ಡ್ರೈವರ್ ಹೇಳ್ದಾರ ಗಾಡಿ ಅದು.
ಎಲ್ದಾನ ಅವ?
ಇಳ್ದಾನ್ರಿ ಪಾಪ, ಅಲ್ಲಿ ತನ ಹೋಗಿ ತಿರ್ಸ್ಕೊಂಡ್ ನಾವು ಬರಸ್ಮ ಎರಡು ಬೆಂಡಿ ರೌಂದಿ ತಂದಿದ್ದು ಎರಡು ಡಬ್ಬಿ ಅವು ಸುಟ್ಟು ಅಲ್ಲಿ.
ದೇವ್ರ ನಾನು ಹಾಸರ ಮಾಮ ಆರ್ನೂರು ಬಿಂಡೆ ಸುಟ್ಟು ಬೇಕು ದುಡಿ ನಾನು ಸುಟ್ಟು ಹೋಗೋ ದೇವ್ರ ಆರ್ನೂರು ಬಿಂಡೆ. ನಾನು ಆರ್ನೂರು ಬಿಂಡೆ ಸುಟ್ಟು ಮಾಮ, ಆರ್ನೂರು ಬಿಂಡೆ.
ಏ ನಾವು.